ಬೆಳಸಿ ನಾನ ಕೆಲಸಕ್ಕ ನಡೆದ್ರ ನೋಡ್, ಬೆಳಸಿ ನಾನ ಕೆಲಸಕ್ಕ ನಡೆದ್ರ ನೋಡ್ತಾನೋ ಆಟೋ ಮಾವ ನನ್ನ, ನೋಡ್ತಾನೋ ಆಟೋ ಮಾವ, ನೋಡ್ತಾನೋ ಆಟೋ ಮಾವ ನನ್ನ, ನೋಡ್ತಾನೋ ಆಟೋ ಮಾವ.
ಒಗಟ ನೂರು ಜಾತ್ರೆಗೆ ಬಾರ ಗೆಳತಿನ ಕರಕಂಡ,
ಹಿಂದಿಂದ ಬರದಿನ ನಡಿಯ ದೋಸ್ತನ ಗಾಡಿ ಹಿಡಗೊಂಡ, ನಾ ಕೊಡಿಸಿದ
ಕೊಡಿಸಿದ ಲಕ್ಷ್ಮಿಯ ದೌಣಿ
ಮುಟ್ಟುಕೊಂಡ, ಹಿಂದ ಮಂದಾಗ ಎದ್ದ ಕಾಣುವಂಗ ಹೂವ ಮುಟ್ಟುಕೊಂಡ, ನಿನ್ನ ಮೆತ್ತನ ಕೈಗೆ ಮಿಂಚು ಮದರಂಗಿ ಹೊಟ್ಟುಕೊಂಡ, ಒಗಟನೂರ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡ, ಹಿಂದಿಂದ ಬರದಿನ ನಡಿಯ ದೋಸ್ತನ ಗಾಡಿ ತಗೊಂಡ.
ನಾ ಎಬಸ್ಲ್ಯಾ
ಎಬಸ ನಾ ಎಬಸಕ್ ತಯಾರ.
ಆ ಎಬಸ್ತೇನ್ ಕೇಳ. ಅರದೈತಿ ಪ್ಯಾಂಟನಿ ಆದಿಯ ತುಂಟ ತಿನ ಸಾಕ ಗೋಕಾಕ ಕರ್ದಂಟ. ಓ ಬಿಟ್ಟಿದಿ ದಾಡಿ ಇಳಿಸಿದ್ಯೋ ರಾಡಿ ಇಡ ಚಂದ ನಿನ್ನ ಬಾಡಿ. ಏ ಓಲ ಕೋಳಿ ಓ ತಿನಬ್ಯಾಡ್ರಿ ನೀವು ಗುಟಕ, ಆಡ್ಬೇಡ್ರಿ ನೀವು ಮಟಕ. ಬಿಡ್ಬೇಕ್ರಿ ಬಿಡ್ಬೇಕ್ರಿ ನನ್ ಸಲ್ವಾಗಿ ಬಿಡ್ಬೇಕ್ರಿ, ನೀವ ನನ್ನ ಲವ್ವರಿ, ನಿನ್ ತಮ್ಮನ್ ಕೈಯ ಕಾಲ್ ಮಾರಿ. I love you ರೀ, I love you ರೀ, I love you ರೀ, I love you ರೀ.
ಏನು ತಳ ತಳ ಒಳಿತ್ಯಾವ ಗಲ್ಲ, ಎಲ್ ನಿನ್ನ ಮುಂದೆ ಎಲ್ಲ ಹುಡುಗರು ಫೇಲ,
ಏನ ತಳ ತಳ ಹೊಳಿತವ ಊರಗ ಇಲ್ಲ,
ಏನ ತಳ ತಳ ಹೊಳೆತವಾಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಬೇಲ.
ಹುಡುಗರು ನಿನ್ನ ಮುಂದೆ ಫೇಲ.
ಕಣ್ಣಿಗೆ ಹಾಕಿದಿ ಗಾಗಲ ನಿನ್ನ ನೋಡಿ ಆಗಿನಿ ಪಾಗಲ.
ಕಣ್ಣಿಗೆ
ಕಣ್ಣಿಗೆ ಹಾಕಿದಿ ಗಾಗಲ ನಿನ್ನ ನೋಡಿ ಆಗಿನಿ ಪಾಗಲ. ಏನ ತಳ ತಳ ಏನ ತಳ ತಳ ಏನ ತಳ ತಳ ಹೊಳಿತವಾಗಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಬೇಲ.
ಏನು ಮಸ್ತೈತಿ ಬಾದಾಮಿ ಹಣ್ಣ, ತಿಂದು ಬೆಳೆದಾಳ ಈಕಿ ಯಾವ ಹಣ್ಣ, ಬೆನ್ನೆಯ ಬಣ್ಣ ಮಡ ಐತಿ ಸಣ್ಣ, ನೋಡಿ ಮುದುಕರಿಗೆ ಕೆಟ್ಟೈತಿ ಕಣ್ಣ.
ಯಪ್ಪ ದೇವ ಆಹಾ
ಏನು ಮಸ್ತೈತಿ ಬಾದಾಮಿ ಹಣ್ಣ, ಏನು ಮಸ್ತೈತಿ ಬಾದಾಮಿ ಹಣ್ಣ, ತಿಂದು ಬೆಳೆದಾಳ ಈಕಿ ಯಾವ ಹಣ್ಣ, ಬಂಗಾರ ಬಣ್ಣ ಬೆಕ್ಕಿನ ಕಣ್ಣ, ನೋಡಿದ್ರೆ ಹುಡುಗರಿಗೆ.
ನಾ ಎಬಸ್ತೇನೆ ಕೇಳಿ, ಏನಿದ್ರು ಟ್ರೆಂಡಿಂಗ್ ಎಬಸ್ತೇನ. ಏ ಕರ್ರಿ ಕರ್ರಿ ಅಂಗಿ ಯಾಕೆ ಕಣ್ಣು ಮುಂದೆ ಬರತಿ, ಎಲ್ಲಿ ಹೋದ್ರು ಅಲ್ಲಿ ಬಂದ ಅಡ್ವಾನ್ಸ್ ನಿಲ್ಲತಿ, ದೂರದಿಂದ ನೋಡಾತಿ ಸಣಕ ಬಂದ್ರ ಓಡಾತಿ, ಯಾಕ ಹುಡುಗ ಹಿಂಗ ಮಾಡತಿ, ಕರ್ರಿ ಕರ್ರಿ ಅಂಗಿ ಯಾಕೆ ಕಣ್ಣ ಮುಂದ ಬರತಿ, ಎಲ್ಲಿ ಹೋದ್ರು ಅಲ್ಲಿ ಬಂದ ಅಡ್ವಾನ್ಸ್ ನಿಲ್ಲತಿ, ಬಿಳಿ ಬಿಳಿ ಮುಸುಡಿಗೆ ಕರ್ರಿ ಕರ್ರಿ ಚಸ್ಮಾ,
ಆ
ಏ ಕರ್ರಿ ಕರ್ರಿ ಮುಸುಡಿಗೆ ಬಿಳಿ ಬಿಳಿ ಚಸ್ಮಾ.
ಅರೇ ಹೋ ಹೆಣ್ಣು ಇದಾರಾವ್ ಇದಾರಾವ್,
ಆ ಆ, ಸಮಾಧಾನ ಸಮಾನ. ಇದ್ಯಾವ್ದ್ರಿ ಚೋಟದ್ದ ಗಡ್ಡ ಬಿಟ್ಕೊಂಡ ಗೇಣುದ್ದ ಎತ್ತರ ಬೆಳ್ಕೊಂಡ ಮಾರುದ್ದ ಮಾತಾಡ್ತೈತ್. ಆ ನಿಂದೈತನ ಎಬಸ್ ಎಬಸ್ ಮರ್ತ ಬಿಟ್ಟು ನೋಡ. ಹಾ ಹಾ ಪೂಚೆ
ಅರೆ ಹೆಣ್ಣು ಇದಾರಾವ್ ಬಲ್ಯಾಮ ಇದ್ರಾವ್.
ಇದ್ಯಾವ್ದ್ರಿ ಹೆಣ್ಣಗಿನಂತ ಮಾತಾಡ್ತಿಲ್ಲ ಯಾಕ? ನಿನ್ನ ಕಣ್ಣಿಗೆ ನಾ ಏನ್ ದಣ ಕಣ ಕಾಣಕತ್ತೀನಿ ನಾನು?
ಐಸಾ ನೈ ಹೆಣ್ಗಮ್ಮ, ಐಸಾ ನೈ. ನಿಮ್ಮದು ಬಸರು ನಮಗ್ ಗೊತ್ತಿಲ್ಲ,
ಏ ಇವನೋಗಣ ತಿಂಡಿ ಬಸನ್ ಅದನ್ನ ಬರೋದು ಬಂದಿನಿ ಬಸರ್ ಗೀಸರ್ ಅಂತ ಮಾತಾಡಕತ್ತಾನಲ್ಲ ಯಾಕ? ಬಸರ್ ಗೀಸರ್ ಅನ್ನಕತ್ತಿಲ್ಲ, ಮೈ ಏನ್ ಅನ್ನಕತ್ತೈತಿ? ಚುಟ್ಟು ಚುಟ್ಟು ಅಣ್ಣಕತ್ತೈತಿನ, ಮತ್ತೇನ್ ಅನ್ನಕತ್ತೈತಿ?
ಚುಟ್ಟು ಚುಟ್ಟು ಇಲ್ಲ, ತಪ್ಪು ತಿಳ್ಕಬೇಡ. ತೊಟ್ಲದಾಗೆ ನಿಮ್ದಕ್ಕೆ ಮಾಮ ಇಟ್ಟದ್ದು ಬಸರು ಗೊತ್ತಿಲ್ಲ ಅಂದನ.
ಅದು ಬಸರು ಓಕೆ, ಇದೇನಿದು ಹೆಂಗ್ ಇಟ್ಟಿದ್ದು? ತೋಯ್ದ್ರ ಬಾಯ ಮಣ್ಣು ಹಾಕ್ಲಿ ಯಪ್ಪ. ಅದು ಬಸರಲ್ಲೋ ಸಾಬ, ಹೆಸರು ಹೆಸರು ತೊಟ್ಟಲಾಗಿಟ್ಟದಂತ ಹೆಸರು ರತ್ನಮ್ಮ ಅಂತ.
ಇರಿ ರಾತ್ಕಿ ಅಮ್ಮ, ಇದ್ಯಾವ ಹೆಸರು ರೀ? ನಾವು ಪೂಚೆ ಇಲ್ಲ ಬಿಡ್ರಿ ಇದು. ಅಲ್ಲ ರಾತಿಕು ಅಮ್ಮ, ನಿಮ್ದು ಗಾಮೆ ಹೆಣ್ಣು ಮಕ್ಕಳು ಸಾಡಿ ತೊಡ್ತಾರ, ಓಕೆ ಬತ್ತಲಿ ತಿರುಗಾಡ್ತಾರ.
ಹಾ ಯಾಕ್ಲಾ ಮಂಗ್ಯಾನ್ ಮೊಸಡಿ, ನಿಮ್ಮ ಕಣ್ಣಿಗೆ ನಾವೇನು ಬರ್ರೆ ಬತ್ಲ ಅಡ್ಡಾಡ್ರಂಗ್ ಕಾಣ್ತೀವೇನ?
ಅರೆ ಸಿಟ್ಟಿಗೆ ಹೇಳಬೇಡ. देखो रत्ना हमारी भाषा ऐसी है, हम साड़ी पेपर ತಂದಿದ್ದೀವಿ, खरीदता क्या बहुत अच्छा है।
ಯಾಕೋ ಹಲಕ ನನ್ನ ಮಗನ ರತ್ನಮ್ಮ ಹೋಗಿ ರಾಡಿ ರಾಡಿ ಅನ್ನಕತ್ತಿಯಲ್ಲ ಯಾಕ? ಜೀವ ಏನು ಕೆರು ಬೇಡಾಕತ್ತೈತನ?
माफ करो, हमारे भाषा ऐसी है, हम साड़ी ತಂದಿದ್ದೀವಿ, एक लेता क्या बहुत अच्छा है।
ಓಹೋ, ನೀವು ಸೀರೆ ವ್ಯಾಪಾರಸ್ಥರೇನ್ರಿ?
हम्म
ನಿಮ್ದಕ್ಕೆ ಸೀರೆ ಯಾವ್ದ ತೆಗೆದು ತೋರಿಸ್ರಿ.
ಅರೆ ಹಮ್ ಸಾಡಿ ಒಳಗ
ನಮ್ಮ ಮನಸ್ಸಿಗೆ ಬಂದ್ರ ಬಿಡೋ ಮಗಳಲ್ಲ, ತಗೊಂಡ ಬಾದಾಮಿ ಕಡೆ ರೈಟ್.
ಹಮ ಸಾಡಿ ಒಳಗ ಕ್ಯಾ ಚೋಲಿ ಒಳಗನ ಇಟ್ಟಿರ್ತೀವಿ. ದೇಖೋ ರತ್ನಮ್ಮದಮ್ಮ, ಇದು ಹೇ ಮೇರಿ ಮೊಹಬ್ಬತ್.
ಆ ಆ
ಕಾಲೆತ್ ನೋಡುನು.
ಕಾಲೇನು ಸಿಂಗಲ್ ಒಂದು ಡಬಲ್ ಒಂದು ಆಡು ನಾನು.
ಇದು ಹೇ ತೇರಿ ತಾಜ್ ಮಹಲ್.
ಎಲ್ಲ ಕಾಣತ್ತ.
ಅದ್ರ ಒಳಗಿದ್ದ ಯಾವ್ದು? ಅದು ಹೆಸರೇನು ಹೇಳು?
ಅದ್ರ ಒಳಗಿದ್ದದ ಹೆಸರು ಭಾರಿ ಐತಿ.
ಯಾವ್ದು? ಏಕ್ ಮಿನಾರ್.
ಒಂದು ಮುತ್ತು ಕೊಡಂದೇನು?
ಇನ್ನೊಂದ್ ಸ್ವಲ್ಪ ಎತ್ತ.
ಯಾಕ ತಿಂಡೆ ನಿಂದ ಮುತ್ತು ಕೊಡಂದೇನಂತ ಕೇಳಾಕತ್ತೆ.
ಹಾ, ಅರೇ ಐಸಾ ನೈ ಸಾಡಿ ಕಾ ನಾಮು
ಯಪ್ಪ, ನನ್ನ ಕೊಳ್ಳ ಲೈಸೆನ್ಸ್ ನೋಡಿ ಇಲ್ಲಿ.
ಲೈಸೆನ್ಸ್ ಅದು.
Okay, thank you.
ಹಾ, ಏನ್ thank you. ಹೋಗ್ಲಿ ಬಿಡ, ನಿಮ್ಮ ಕಡೆ ಏಕ್ ಮಿನಾರ್ ಸೀರೆ ಅದಾವ್ರ್ಯಾ?
ತಡ್ರಿ ಸ್ವಲ್ಪ, ಇನ್ನ ಎರಡಾವ ಅವು ಹೆಸರು ಹೇಳಿಬಿಡ್ತೀನಿ.
ನೀ ಹೇಳ್ರಿ.
ಇದಾದಲ್ರಿ, ಇದು ನಿಮ್ದಕ್ಕೆ ಸಾಮಾನ್ಯ ಇರೋದು ಬಂಗಾರದ ಗುಡಿ.
ಹ್ಮ್
ಶೆಡ್ಗೆ ಬಾ.
ಯಾರ್ದ ಬಂಗಾರದ ಗುಡಿ?
ಹಾ, ಬಹುತ್ ಭಾರಿ ಕಂಪನಿ.
ಹಾಂ ಹಾಂ, ಮತ್ತದ ಬಂಗಾರದ ಸಾಮಾನು ಇಲ್ಲ ಅನ್ನೋದ್ರಾಗ?
ಈಗ ಅದು ಬೇಕಾ ಬೇಡ, ಇನ್ನೊಂದು ಐತಿ ಭಾರಿ ಕಂಪನಿ ಐತಿ, ಅದು ಹೇಳ್ತೀನಿ ತೋರಿಸ್ತೀನಿ.
ಯಾವ್ದದ? ಅದು ಯಾವ್ದು? ಹಾಂ,
ये बहुत भारी कपड़ा है, ये कपड़ा देखे तो तुम छोड़ता नहीं.
ಜಳಕ ಮಾಡಿ.
ಇದು ನಮ್ದಕ್ಕೆ ಸಾಮನೆ ಇರೋದು ಏಕ್ ಮಿನಾರ್ ಸಾಡಿ.
ನಿಮ್ಮ ಕಡೆ ಇರೋದು ಸಾಮಾನು ಏಕ್ ಮಿನಾರ? ಏಕ್ ಮಿನಾರ್ ಸಾರಿ ರೇಟ್ ಎಷ್ಟಪ್ಪ?
इसका पैसा बोले तो दो सौ होता, कम नहीं मिलता.
ದೋಸೆ ದೋಸೆ ಅಂದ್ರೆ ಎಷ್ಟ್ರಿ?
हाँ, ಹಡ್ಡು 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 ನೂರು ಹಡ್ಡು ನೂರು.
ಅಯ್ಯೋ, ನಿನ್ನ ಎಲ್ಲ ಎಟ್ಟು ಬರ್ತೇನೆ, ಎರಡು ನೂರಲ್ಲ ನಿನ್ನ ಹಣ ಎತ್ತಲಿ ಎರಡು ನೂರು ಅನ್ನ. ಯಪ್ಪ, ರೇಟ್ ಭಾಳ ಆತಪ್ಪ ಯಪ್ಪ, ಸ್ವಲ್ಪ ಕಡಿಮೆ ಮಾಡ್ಕೊಡಲ್ಲ.
अरे तुम कहीं को कोशिश करता, हम पहले ही तुम्हारी मोहरी देखकर पचास रुपए कम बोला है, फिर भी नहीं हमारी है समझ कर और एक कम करता, ले ले फिर क्या होना.
ಓ ಹೋಗ್ಲಿ ಬಿಡ, ಇದ್ರ ಜೊತೆ ಒಂದು ಜಂಪರ್ ಪೀಸ್ ತೆಗಿ, ಚೋಲಿ ಚೋಲಿ.
चोली चोली बहुत भारी है.
ಆ ತಗೋ ತೋರ್ಸು.
ಜಳಕ ಮಾಡಿರೇನು?
ಯಪ್ಪ, ಮೆಡಿಮಿಕ್ಸ್ ಹಚ್ಕೊಂಬಂದಿನ ಮರ.
देख देखो रत्ना मंदम्मा, इसका पैसा पच्चीस रुपए,
ಇದ್ರ ಇದ್ರ ರೇಟ್ ಎಷ್ಟು?
पच्चीस पच्चीस रुपए.
ಹಂಗಂದ್ರೆ ಎಷ್ಟು?
ये तो बहुत भारी कंपनी है, दो गोल गुम्बज कंपनी का है ये, पच्चीस रुपए में मिलता.
ಮೇಡಮ್ ಮಾರ.
ಗೋಲ್ ಗೋಲ್ ಗುಂಬಜ?
हाँ, दो गोल गुम्बज कंपनी,
ಓಹೋ, ಹಿಂಗ ಗೋಲ್ ಗುಂಬಜ್ ಭಾರಿ ಐತಿ. ಇದ್ರ ರೇಟ್ ಎಷ್ಟು?
इसका पैसा अठारह रुपए.
ಅಯ್ಯೋ, ಅವನು ಹಾಟ್ರ ಬೇಸ
ಅಯ್ಯೋ ಶೈರಾಮರು ನನ್ ಹೊಯ್ಕೊಳಂಗಾಗತೈತಿ.
ಲೇ, ಹಂಗಂದ್ರೆ ಎಷ್ಟು?
ಹಡಿ ಅಂಟು ಹಡಿ ಅಂಟು ಹಡಿ ಅಂಟು ರೂಪಾಯಿ.
ಆ ಮಂಗ್ಯಾನ ಮಗನ್ ಜೋ.
ಮೇಡಮ್ ಮಾರ.
ಬರ್ ನಾಲ್ಕು ಮಂದಿ ಹೊರ ಬರೋದನ್ನ ಹೆಣ. ಅಡಿ ಅಂಟು ಅಡಿ ಅಂಟಲೇ ನಾಲ್ಕು ಮಂದಿ ಹೆಗಲ ಮೇಲ ನಿನ್ನ ಬರಲಿ, ಹೊರಗ ಉರಿ ಹಚ್ಚಿ ಸುಡಲಿ, ಡಗ್ಗ ನಕ್ಕಣ್ಣ ಹಲ್ಗಿ ಸೌಂಡ ನಿನ್ನ ಮನೆ ಮುಂದ ಕೇಳಿ ಬರಲಿ, ಡಗ್ಗ ನಕ್ಕಣ್ಣ ಹಲ್ಗಿ ಸೌಂಡ ನಿನ್ನ ಮನೆ ಮುಂದ ಕೇಳಿ.
ಬರಲಿ. ಲೇ ಏನ್ ಲೇದ ಹಂಗಂದ್ರ ಕರೆಕ್ಟ್ ಕನ್ನಡ ಮಾತಾಡು. ಹದಿನೆಂಟು ರೂಪಾಯಿ
ಹಾ ಹದಿನೆಂಟು ಹದಿನೆಂಟು
ಹಂಗಾರ ಅನ್ನೋಲೇ ಅಪ್ಪ, ಏನು ಮರ ನಿನ್ ನಿಂದು ನಿನ್ನ ಭಾಷೆನು. ಲೇ ಹದಿನಾರು ರೂಪಾಯಿ ಮಾಡ್ಕೊಡಪ್ಪ.
ಕೈಸಾ ಕೊಡ್ಲಿ ರತ್ನಮ್ಮ, ಹಮ್ಕೋ ಕ್ಯಾ ತೋ ಮಿಲ್ತಾ ತೋ ಚೋಲಿ ಮೇ ಮಿಲ್ತಾ.
ಭರತ್ ಕೊಡ್ರಿ, ಹೆಂಗ್ಯಾಕ್ ಮಾಡ್ತೀರಿ?
ಅದೇ ಬರಂಗಿಲ್ರಿ, ಅದ್ರಾಗೆ ಸಿಗ್ತದ ನಮ್ಗೆ.
ಅದ್ರಾಗ ಸಿಗುತ್ತನ?
ಹ್ಮ್
ಮತ್ತ ಬುಡ್ಕಿನ ಒಂದು ಕೊಡ್ರಿ ಲಂಗ.
ಲಂಗ
ಹಾ
ಉಸ್ಕಾ ಪೈಸಾ ಪಚ್ಚೀಸ್ ರೂಪಾಯಿ ಹೋತದ.
ಪಚ್ಚೀಸ್ ಅಂದ್ರೆ ಎಷ್ಟು?
ಇಪ್ಪತ್ತೈದು ಇಪ್ಪತ್ತೈದು.
ತೆಗೆದು ತೋರ್ಸು ನೋಡ್ತೀನಿ.
ಅದು ನೋಡೋದು ಬೇಡ, ನೀ ಬರೇ ತೆಗೆದು ತೆಗೆದು ಹೊರಗೆ ಹಾಕಕತ್ತಿದ್ದಿ, ಬೇಡ ಅದು ಅಲ್ಲೇ ಇರಲಿ. ಪಚ್ಚೀಸ್ ರೂಪಾಯಿ ಹೋತ.
ಹಂಗೆಲ್ಲ ಸಾಮಾನು ಒಳಗೆ ಇಟ್ಕೋಬಾರ್ದು, ತೆಗೆದು ತೋರಿಸ್ತಿರ್ಬೇಕು.
ಇಲ್ಲ
ಅರಿಬಿರಿ ಅರಿಬಿ ಬರೀ ನೀವು ಬರೀ ಇಂಥವ ನೋಡು. ಇಪ್ಪತ್ತೈದು ರೂಪಾಯಿ ಅಲ್ರಿ. ನಿಮ್ ಕಡೆನೇ ಇಷ್ಟಕ್ಕೊಂದ ವ್ಯಾಪಾರ ಮಾಡೀನಿ, ಸ್ವಲ್ಪ ಬಿಟ್ಟು ಕೊಡ್ಬೇಕಪ್ಪ, ಬಿಟ್ಟು ಕೊಡ್ರಲ್ಲ.
ಕೈಸಾ ಕೊಡ್ಲಿ ಅಲ್ಲ, ಹಮ್ ಬಾರ್ ಬಾರ್ ಚೌಕಾಶಿ ಪೈಲೆ ही तुम्हारी मोरी ದಕ್ಕರು ಚೋಲಿ ಒಳಗೆ ಎರಡು ಬಿಟ್ಟೆ, ಸಾಡಿ ಮೇ ಏಕ್ ಬಿಟ್ಟೆ, ಇನ್ನು ಲಂಗೆ ಮೇ ಕ್ಯಾ ಬಿಡಂದಿ?
ನೋಡ್ರಿ, ಸಿರಿ ಒಳಗರ ಬಿಡ್ರಿ, ಜಂಪರ್ದಾಗರ ಬಿಡ್ರಿ, ಅವು ಎರಡದಾಗ ಬಿಟ್ರ ಬಿಡ್ರಿ, ಏನಾರ ಮಾಡ್ರ ನನಗೆ ಗೊತ್ತಿಲ್ಲ. ಲಂಗದಾಗ ಮಾತ್ರ ನೀವು ಬಿಡ್ಬೇಕ್ರಿ.
ಕೈಸಾ ಬಿಡ್ಲಿ ರತ್ನ, ಅದು ಮಾ ಮಾರೆ ಪಾಸ್ ಮೂರಕ್ಕಿಂತ ಹೆಚ್ಚ ಅಲ್ಲ ಕೊಟ್ಟಿಲ್ಲ ನಮಗ.
ಏನಿಲ್ಲ ಏನಿಲ್ಲ ಯಾವ್ಯಾರ
ನೋಡಪ್ಪ, ಬಿಡೋದಾಗಿತ್ತಂದ್ರ ಲಂಗದಾಗ ಬಿಡು, ಇಲ್ಲಂದ್ರ ನಾವಲ್ಲೇ.
ಬಾ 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 ಇಲ್ಲಿ ಬಾ ಇಲ್ಲ ಇದರ ಇದರ ಸಿಟ್ಟಿಗೆ ಹೇಳಬೇಡ, ತಗೋ ತಗೋ ತುಮಾರ್ ಮೋರಿ ದಕ್ಕ ದೇತ ಅಲ್ಲೇ ಅಲ್ಲಿ
ಎದಕಾರ ಬಡ್ಕೊಂಡಿ?
ಕೊಡ್ಲೆ ರೊಕ್ಕ ಕೊಡ್ಲೆ?
ಕೊಡ್ರಿ.
ಅಂದಂಗ ಮರ್ತಾ ಬಿಟ್ಟಿದ್ದೆ, ನನ್ನ ಗಂಡ ಶೆಟ್ಟಿಗೆ ಒಂದು ಲುಂಗಿಯಾರ ಕೊಡ್ರಿ.
ಏ ಲುಂಗಿ ನೈ, ಲುಂಗಿ ಒಳಗಿಂದ ಐತ್ ನೋಡು, ಕೊಡಂದ್ರ ಕೊಡ್ತೀನಿ.
ಈಗ ಹೆಂಗ ಅನ್ಸುತ್ತ?
ಲುಂಗಿ ಒಳಗಿಂದ ನಿಂದೇನ್ ಬ್ಯಾಡ ನನಗ, ನನ್ನ ಗಂಡಂದ ಐತಿ ದೋಸ್ತ. ಅಂದಂಗ ನನ್ನಂತಕ ರೊಕ್ಕ ಇಲ್ಲ, ಮನಿ ಕಡೆ ಬಾ, ಎಲ್ಲ ಕೊಟ್ಟು ಕಳಿಸ್ತೀನಿ. ಇಲ್ಲಿ ಓಣ್ಯಾಗ ಹೋಗ್ರಿ, ಶೆಟ್ರ ಮನಿ ಯಾರಂತ ಕೇಳಿದ್ರ ಬಾಯಿ ತುಂಬಾ ಹೇಳಿ ಕಳಿಸ್ತಾರ. ನಾ ಏನ್ ಬರ್ಲಾ,
ಏ ಹಂಗವಾದ್ರೆ ಹಂಗವ, ಇಷ್ಟೆಲ್ಲ ಮಾಡಿದಿ ಮತ್ತೆ ಏನೋ ಒಂದ್ ಸ್ವಲ್ಪ ತಂಡ ಹಿಡ್ದ ನಮ್ಗ.
ಏನ್ ಮಾಡ್ಲೆ?
ಎಬ್ಸ್ರ.
ಮಾಲ್ ಏ
दिल कमरिया मोरे, तिरछी नजरिया मोरे।
ಮತ್ತೆ ಆಗ್ತಾಳ ಎಬಸ್ ಮಾಮ ಎಬಸ್,
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಲ್ಲ,
ನಿಮ್ಮ ಅಪ್ಪಗೂ ನಾ ಸಿಗುದಿಲ್ಲ.
ಬಿಟ್ಟರ ಜಾತಿ ಮಗ ಅಲ್ಲ,
ಲೈಸನ್ಸ್ ಲೈಸನ್ಸ್ ಐತಿ, ಏನು ಮಾಡಕ್.
ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ,
ಎದಕಾರ ಬಡ್ಕೊಂಡಿ?
ಯಾರ ಅಂಜಿಕೆ ನನಗಿಲ್ಲ.
ಊರಾಗ ಕಡದರ ಕಟಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಸೋದರ ಹೆಣನ ಬಿಟ್ಟುಕೊಂಡದಿಂದ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮದಿನ ಬದಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನದ ಹಾಗೆ ಜಾನಿ ಹೊನ್ಯಾಲ. ಊರಾಗ ಕಟ್ಟಿಗೆ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಕುಡ್ಸ್ಯಾನ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆಯಂಗ ನೀ ಸಿಕ್ಕಿ. ಮರಿಬ್ಯಾಡ ಗೆಳತಿ, ಮರಿಬ್ಯಾಡ ಗೆಳತಿ, ಮಾಡಿದ ಪ್ರೀತಿನ ನಿನ್ನ ಮ್ಯಾಲ ಜೀವ ಇಟ್ಟನ, ನೂರಾರ ಕನಸ ಕಟ್ಟಿನ, ನಿನ್ನ ಚಿಂತಿ ಮಾಡಿ ಮಾಡಿ ಒಳಗ ಸುಟ್ಟನ, ನನ್ನ ಪ್ರೀತಿ ಮರತೀನ, ಬಿಡಬ್ಯಾಡ ಗೆಳತಾನ. ಲಾ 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 ಲಾ.